ಗ್ರಾಮ ಪಂಚಾಯತಿಯಲ್ಲಿ ಹಣ ದುರ್ಬಳಕೆ ಆಗಿ ಮಾಡಿರುವ ಬಗ್ಗೆ ಇದು ನಮ್ದು ಒಂದು ದೂರು, ಸರ್ಕಾರಕ್ಕೆ ದೂರು ಸಲ್ಲಿಸೇವೆ. ಈಗ ನಿಮ್ಮ ಮೀಡಿಯಾ ಮುಖಾಂತರ ಸಾರ್ವಜನಿಕರಿಗೆ ಗೊತ್ತಾಗ್ಬೇಕು, ಸರ್ಕಾರಕ್ಕೆ ಸುದ್ದಿ ಮುಟ್ಬೇಕಂತ ಹೇಳಿ ಇದು ನಾವು ಸುದ್ದಿ ಪ್ರಕಟಣೆ. ಶ್ರೀಮತಿ ವಿದ್ಯಾವತಿ ಅಂತ ಹೇಳಿ ಗ್ರಾಮ ಪಂಚಾಯತ್ PDO ಅವ್ರು ಇಲ್ಲಿ ಏಪ್ರಿಲ್ ತಿಂಗಳದಾಗ ಬಂದಾರಿ. ಏಪ್ರಿಲ್ ತಿಂಗಳ ಬಂದ್ಮೇಲೆ ಮೇ ತಿಂಗಳ, 5ನೇ ತಿಂಗಳದಾಗ ಕಳುವು ಮಾಡಕ್ ಶುರು ಮಾಡ್ಯಾರ. 5ನೇ ತಿಂಗಳದಾಗ 18 ಮಂದಿ ಕಮಿಷನ್ ಏಜೆಂಟ್ ಇರ್ತಾರ, ಅವರಿಗೆ ಅಕೌಂಟ್ ಡ್ರೈ ಮಾಡಿದ. ಅದ್ರಾಗೆಲ್ಲ ನೋಡಿ ಆನ್ಲೈನ್ ಪೇಮೆಂಟ್ದಾಗ. 7ನೇ ತಿಂಗಳದಾಗ 53 ಮಂದಿ ಡ್ರಾ ಮಾಡ್ಯಾರ. ಹಿಂಗ್ ಟೋಟಲ್ ಆಗಿ 30,03,000 ರೂಪಾಯಿ ಅದು ಆಗಿದದ. ಅದ್ರಾಗ ಬಹಳ ಆದ್ರೆ ತೋರ್ಸೋ ಸಲ ಜನರಿಗೆ ತೋರಿಸ್ಬೇಕು, ಆಫೀಸರ್ ಮಂದಿಗೆ ತೋರಿಸ್ಬೇಕಂದ್ರೆ ಒಂದ್ 3-4 ಲಕ್ಷ ರೂಪಾಯಿ ಖರ್ಚು ಮಾಡಿರ್ಬೇಕು. ಅದಕ್ಕ ಉಳ್ಕಿದೇನಪ್ಪಾ ಅಂದ್ರೆ ಮಾಡ್ಯಾರ. ಅದ್ರ ಸಲ ಸಲ್ತೀವಿ. ಇದಕ್ಕ ಹಿಂದೆ ಏನಪ್ಪಾ ಅಂದ್ರೆ ನಾ 19 ತಾರೀಕು ಇದೇ ವಿಷಯದಾಗ ದೂರು ಸಲ್ಲಿಸಿದ ಪ್ರಕಾರ, ಮೀಡಿಯಾದವರಿಗೆ ಹೇಳಿದ ಪ್ರಕಾರ ಅದು ಸುದ್ದಿ ಕೇಳಿ ನಮ್ಮ ವಿರುದ್ಧ ಉದ್ದೇಶಪೂರ್ವಕವಾಗಿ ತಮ್ಮದು ಎಲ್ಲ ಮುಚ್ಕೋಬೇಕಂತ ಹೇಳಿ ಗ್ರಾಮ ಪಂಚಾಯತಿ ಅಧ್ಯಕ್ಷ ರಾಜು ಹಾಲು ಮತ್ತು ಏಜಾಜ್ ಪಟೇಲ್ ಅಂತ ಹೇಳಿ ಗ್ರಾಮ ಪಂಚಾಯತ್ ಮೆಂಬರೇ, ಅವ್ರು ಕೂಡ ಒಂದು ಇಬ್ಬರು ಮೂರು ಮೆಂಬರ್ ಯಾರೋ ಸೇರ್ಕಿಸಿ, ಇಲ್ಲ ಅವರು ನಮ್ಮ ಮೇಲೆ ಅಪರಾಧ ಮಾಡಿ PDO ಪರವಾಗಿ ಅವರು, ಇವರು PDO ಅವ್ರು ಹಂಗೆ ಮಾಡಿಲ್ಲ, ನಾವು ಚಲೋ ಹಿವಿ, ಅವು ಸುಳ್ಳು ಹೇಳ್ಯಾರ, ಅದು ಇದು ಅಂಥೇಳಿ. ಸಿಮೆಂಟ್ ಫ್ಯಾಕ್ಟ್ರಿದು 20 ಲಕ್ಷ ರೂಪಾಯಿ ಏನಪ್ಪ ಅಂದ್ರೆ ಬಂದಿದ್ದು ಏನು ಮಾಡ್ಯಾರ ಏನು ಗೊತ್ತಿಲ್ಲ ಅಂದರೆ 20 ಲಕ್ಷ ರೂಪಾಯಿ ಯಾಕ ಅದಕ್ಕೆ ಹಿಂದೆ ಸೂರ್ಯಕಾಂತ್ ಸುಮಾರು ಏನೂ ಇಲ್ಲ ಅಂದರೆ ಒಂದು 80, 90, 1 ಕೋಟಿ ಸಿನಿಪ್ ಕಳುವು ಮಾಡಿದದ. ಅದು ಅವ್ರ ಪೇಟೆಯಾಗ ಮಾಡಿದದ, ಕಂಪ್ಲೇಂಟ್ ಮಾಡಿದದ. ನಾವು ಕಂಪ್ಲೇಂಟ್ ಮಾಡೀವಿ, ನೀಲಮ್ಮ ಅಧ್ಯಕ್ಷರು ಕೂಡ ಕಂಪ್ಲೇಂಟ್ ಮಾಡೀವಿ. ಸೂರ್ಯಕಾಂತ್ ಇರೋದು ಇದು ಹಣ ದುರ್ಬಳಕೆ ಆಗಿದ್ದು. ಇವ್ರು ಕೇಳಿಲ್ಲ. ಯಾಕೋ ಜಿಲ್ಲಾ ಪಂಚಾಯತಿ ಅಧಿಕಾರಿನೂ ಕೇಳಲ್ಲ, ತಾಲೂಕ್ ಪಂಚಾಯತಿ ಕೇಳಲ್ಲ. ಈಗ ಅದು ಕೇಳಲಾರ ಪಕ್ಷಕ್ಕೆ ನಾವು ಲೋಕಾಯುಕ್ತ ಹೋಗಿ ಸೂರ್ಯಕಾಂತ್ ವಿರುದ್ಧ ಕಂಪ್ಲೇಂಟ್ ತಗೊಂಡು ಅದು ಲೋಕಾಯುಕ್ತ ಹೋಗೋದು ಫೈಲ್ ಅದ ಅದು, ಅದರ ಬಗ್ಗೆ ಅಲ್ಲ. ಈಗ ನಮ್ಮದು ವಿದ್ಯಾವತಿ ಏನ್ ಮೇಡಮ್ ಅರ ಇವ್ರು ಕಳುವು ಮಾಡ್ಲಕತ್ತಾರ, ಇವ್ರ ಬಲ್ಲಿ ಇನ್ಕ್ವೈರಿ ಮಾಡ್ರಿ, ಗ್ರಾಮ ಪಂಚಾಯತಿಗೆ ಬರ್ರಿ, ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಬೇಕು, ವೋಚರ್ ಕೊಡಬೇಕು, ಕ್ಯಾಶ್ ಬುಕ್ ಕೊಡಬೇಕು, ಕಾಮಗಾರಿ ಏನು ಮಾಡಿ ದಾಖಲಾತಿ ಕೊಡಬೇಕು. ಅದು ಮಾಡಿದರೆ ಸತ್ಯ ಏನದ ಅಂದ್ರೆ ಹೊರಗೆ ಬರ್ತದ. ಅದು ಇನ್ಕ್ವೈರಿ ಮಾಡಂಥೇಳಿ ಅನೇಕ ಸಾರಿ ಮನವಿ ಪತ್ರ ಜಿಲ್ಲಾ ಪಂಚಾಯತಿ ಅಧಿಕಾರಿಗೆ ಮನವಿ ಪತ್ರ ಬರೆದ್ರೆ ಅವರು ಇನ್ನವರೆಗೆ ಕೇಳಿಲ್ಲ. 14 ತಿಂಗಳಿಂದ ಶುರು ಅದ ಇದು. ತಾಲೂಕು ಪಂಚಾಯತಿ ಅವ್ರಿಗೆ ಕೇಳಿದ್ರೆ ಅವರು ಇನ್ಕ್ವೈರಿ ಮಾಡ್ಲಿಕ್ಕೆ ತಯಾರಿಲ್ಲ. ಈ ಮತ್ತು ಅದು ಇದಕ್ಕೆ ಹಿಂದೆ ಬೆಂಗಳೂರು ಪಂಚಾಯತ್ ರಾಜ್ ಕಮಿಷನರ್ ಸಾಹೇಬ್ಗೆ ಏನಪ್ಪ ಅಂದ್ರೆ ಪತ್ರ ಬರೆದಿದ್ದೆವು. ಅವ್ರು ಒಂದ್ಸಾರಿ ವಾಪಸ್ ಬರ್ದಾರ ಇನ್ಕ್ವೈರಿ ಮಾಡ್ರಿ ಅಂತ ಹೇಳಿ. ಇದು ಮೊನ್ನೆನೂ ಅವ್ರಿಗೆ ಪತ್ರ ಬರ್ದೀನಿ, ಅವ್ರಿಗೆ ಪತ್ರ ಬರ್ದೀನಿ, ಖಾಲಿ ಇವ್ರಿಗೆ ಕಾಪಿ ಹಾಕ್ಯಾಮಿ. ಇದು ಇನ್ಕ್ವೈರಿ ಮಾಡಸ್ರಿ ಅಂತ ಹೇಳಿ ಮಾಡೀವಿ. ಇದು ಖರೆ ಸುಳ್ಳು. ಅವ್ರಿಗೆ RTIದಾಗ ಕೇಳಿದ್ರೆ ಕೊಟ್ಟಿಲ್ಲ ಅವರು. ಮೊನ್ನೆ RTIದಾಗ ಸೂರ್ಯಕಾಂತರ ಬಟ್ಟೆ ಕೊಟ್ಟಿಲ್ಲ. ಈ ವಿದ್ಯಾವತಿ PDO ಅವ್ರು ಕೇಳಿದ್ರೆ ಅವು ಏನು ಕೆಲ್ಸಕ್ಕೆ ಬರಲ್ಲ ಕಾಗದ ಕೊಟ್ಟಾರೆ ಅವು ಸುಮ್ಮ ಯಾವಾದ್ರೆ ಕಾಗದ ಫೋಟೋ. ಅದು ನಾ ಕೇಳಿದ ದಾಖಲಾತಿ ಕೊಟ್ಟಿಲ್ಲ. ದಾಖಲಾತಿ ಮೇನ್.
ಮೇಲಧಿಕಾರಿಗಳು ಏನಂತಾರೆ? ಮೇಲಧಿಕಾರಿ.
ಮೇಲಧಿಕಾರಿ ಬಂದು ಕೇಳಂಗೇ ಇಲ್ಲ. ನಾವು ಎಷ್ಟು ಸಾರಿ ಇದೇ CO sir ಬಲ್ಲಿ ನಾವು ಹೋಗಿನಿ, ನಿಮ್ಮ ಫೋನ್ ನಂಬರ್ ಬರ್ಕೋದು, ಅವ್ರ ಗ್ರಾಮ ಪಂಚಾಯತ್ ಅಡ್ರೆಸ್ ತಗೋದು, ಬಿಟ್ಬಿಡೋದು, ಏನು ಮಾಡಿಲ್ಲ.
ನಿಮ್ಮ ಅಧ್ಯಕ್ಷರು ಹೇಳಿದ ಪ್ರಕಾರ RTI ಕೊಡ್ಲಕ್ ತಡ ಈ ಕಡೆಯಿಂದ ಆಪಾದನೆ ಮಾಡ್ತಾ ಇದ್ದಾರೆ ಹೊರತಾಗಿ.
ಇಲ್ಲ, ಕೊಟ್ಟಿಲ್ಲ, ಕೊಟ್ಟಿಲ್ಲ, ಸಾಧ್ಯನಿಲ್ಲ, ಕೊಟ್ಟಿಲ್ಲ. ಅದು ಮೊನ್ನೆ 24 ತಾರೀಕು ಅದು ಕೊಟ್ಟಾರ. ಅದು ಏನೂ ಕೆಲ್ಸಕ್ಕೆ ಬರಲ್ಲ ರೀ. ಅವು ಸುಮ್ಮನೆ ಏನೇ ಕೈಲೇ ಕಚ್ಚಿ ಬಿಚ್ಚಿ ಬಾರಿ ಕೊಟ್ಟಾರ, ಅದು ಏನೂ ಕೆಲ್ಸಕ್ಕೆ ಬರಲ್ಲ. ನಾವು ಕೇಳೋದು ಮೇನ್ ಏನು, ಬ್ಯಾಂಕ್ ಸ್ಟೇಟ್ಮೆಂಟ್ ಬೇಕ್ರಿ. ಕರ ವಸೂಲಿ ಚೆಕ್ ಹೋಗ್ತದ, ಆನ್ಲೈನ್ದಾಗ ಗೊತ್ತಾಗಲ್ಲ. 15 ಹಣಕಾಸ್ದಾಗ ಆನ್ಲೈನ್ದಾಗ ಗೊತ್ತಾಗ್ತದ. ಈಗ ನಮ್ಮಲ್ಲಿ ಆನ್ಲೈನ್ದಾಗ 15 ಹಣಕಾಸು ನಿಮ್ಗೆ ಕೊಟ್ಟು ನೋಡ್ರಿ, ಅದು 30,03,000 ಅದ. ಅದು ನಮಗೆ ಸಿಕ್ಕಲ್ಲ. ಅವ್ರು ಕೊಟ್ಟರೆ ಸಿಗ್ಬೇಕ್ರಿ ನಮ್ಗೆ, ಇಲ್ಲಾಂದ್ರೆ ಬ್ಯಾಂಕಿನವರು ಯಾರಿಗೆ ಕೊಡಂಗಿಲ್ಲ. ಗ್ರಾಮ ಪಂಚಾಯತಿ PDO ಮತ್ತು ಗ್ರಾಮ ಪಂಚಾಯತಿ ಅಧ್ಯಕ್ಷರು ಕೂಡಿ ಅದಕ್ಕೆ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಂದ್ರೆ ಕೊಡ್ತಾರೆ, ಇಲ್ಲಾಂದ್ರೆ ಸಾಧ್ಯ ಇಲ್ಲ ಯಾರಿಗೆ ಕೊಡ್ಲಾಕ. ಅದು ನಮಗೆ ಹ್ಯಾಂಗೆ ಗೊತ್ತಾಗ್ತದೆ ರೀ? ನಮ್ಮ ದಾಖಲಾತಿ ನಮ್ಮಲ್ಲಿ ಏನೂ ಇಲ್ಲ. ನಮ್ಮ ದಾಖಲಾತಿ ಕಂಪ್ಲೀಟ್ ಮಾಡಿದ ದಾಖಲಾತಿ ಆನ್ಲೈನ್ ಪೇಮೆಂಟ್ ಆಗಿದ್ದು ಒಂದು ಇದು ಮಾಡ್ಯಾರ ನೋಡ್ರಿ. ಹಿಂದಕ್ಕಿನ 2021ರದ್ದು ಆ್ಯಕ್ಷನ್ ಪ್ಲಾನ್ ಅದ್ರ ಕಿರಿ ಯೋಜನೆ ಏನಪ್ಪ ಅಂದರೆ ಬದಲಾಯಿಸಿ ತಮ್ಮ ತಮ್ಮ ಅನುಕೂಲಕ್ಕಾಗಿ ಬೇರೆ ಏನಾರು ಮಾಡ್ಕಿಸಿ ಅದು ಒಂದು ಅದು ರೊಕ್ಕ ಹಾಳು ಮಾಡ್ಲಾಕ ಮಾಡ್ಯಾರ ಅದು.
ನಿಮ್ಮ ಆಗ್ರಹ ಎಂದರಿ?
ನಮ್ಮ ಆಗ್ರಹ ಏನು, ಬೆಂಗಳೂರು ಜಿಲ್ಲಾ ಪಂಚಾಯತಿಯನ್ನು ಪಂಚಾಯತ್ ರಾಜ್ ಇಲಾಖೆ ಆಯುಕ್ತರಿಗೆ ನಾವು ಮನವಿ ಮಾಡ್ಕೋತೀವಿ, ಇನ್ಕ್ವೈರಿ ಮಾಡಿಸ್ರಿ. ಜಿಲ್ಲಾಧಿಕಾರಿಗಳಿಗೆ ನಾವು ಮನವಿ ಮಾಡ್ಕೊಂಡಿವಿ, ಅವ್ರು ಕೇಳ್ತಾ ಇಲ್ಲ. ಪಂಚಾಯತಿ ರಾಜ್ ಇಲಾಖೆ ಜಿಲ್ಲಾ ಪಂಚಾಯತಿ ಸಂಬಂಧಪಟ್ಟ ಅಧಿಕಾರಿಗಳು ನಮಗೆ ಇನ್ಕ್ವೈರಿ ಮಾಡ್ತಾ ಇಲ್ಲ, ನಮ್ಮ ಮಾತು ಕಿವಿಲೆ ಕೇಳ್ತಾ ಇಲ್ಲ. ಅದರ ಸಲುವಾಗಿ ಜಿಲ್ಲಾಧಿಕಾರಿ ಮಧ್ಯವಹಿಸಿ ಇನ್ಕ್ವೈರಿ ಮಾಡಿಸ್ರಿ ಅಂತ ಹೇಳಿ ನಾವು ಮನವಿ ಕೇಳೀವಿ. ಏನಾದರೂ ನಿಮ್ಮ ಮುಖಾಂತರ ಕೇಳ್ತೀವಿ. ಇದು ರೈಟಿಂಗ್ದಾಗೂ ಕೊಟ್ಟಿನಿ ನಾ ಅವ್ರಿಗೆ. ನಮ್ದು ಏನದ, ಇನ್ಕ್ವೈರಿ ಮಾಡ್ರಿ, ಪಂಚಾಯತ್ ಉಳಿಸ್ರಿ. ಈ ನಮೂನ ಸರ್ಕಾರ ಬಿಟ್ಟರೆ ಏನು ಮಾಡ್ತೀರಿ? ಈಗ ಖರೆ ಸತ್ಯಾಗಿ ಸುಳ್ಳು ಹೇಳಂಗಿಲ್ಲ. ಈ ಗ್ರಾಮ ಪಂಚಾಯತಿ ಕಣ್ಣೇ ಕಾಣಂಗಿಲ್ಲ. ಇವ್ರ ಕಣ್ಣು ಆಪ್ರೇಷನ್ ಮಾಡ್ಬೇಕು ಇವ್ರಿಗೆ. ಇವ್ರು ತಾಲೂಕ್ ಪಂಚಾಯತಿ ಇವ್ರಿಗೆ, ಜಿಲ್ಲಾ ಪಂಚಾಯತಿಗೆ, ಪಂಚಾಯತ್ ರಾಜ್ ಆಯುಕ್ತರಿಗೆ ನಾ ಮನವಿ ಮಾಡ್ತೀನಿ, ಇವ್ರಿಗೆ ಕಣ್ಣು ಆಪ್ರೇಷನ್ ಮಾಡಬೇಕು. ಆಪ್ರೇಷನ್ ಮಾಡಿದ್ರೆ ಕಾಣ್ತಾನೆ ನೋಡಮ್ರಿ. ಇವತ್ತಿಗೆ ಒಂದು ಚಿಟ್ಟಿಯಾರ ಕೊಡ್ಬೇಕಲ್ರಿ.
ನಿಂಬಲ್ಲಿ ಬಂದಂತ.